ಸೊ ಯಾರ್ಯಾರು ಕೇಳಿದ್ದಾರೆ ಅಂತ ಕೇಳ್ಬೋಣ. Raghu as usual, Kotramma regular viewer, Umesh Bantwal, ನನ್ನ ಜಲಜಾರಾವ್ ಹರಪನಹಳ್ಳಿಯಿಂದ ತುಂಬ ದಿನ ಆಯ್ತು ಕೇಳಿದೆ. ಕಾರ್ಯಕ್ರಮ ಶುರುವಾದಾಗ ಜಲಜಾ ಅವ್ರು ಕೇಳಿದರು, ತಿರ್ಗಿ ಕೇಳಿದ್ದಾರೆ ಅವರು. ನೆಕ್ಸ್ಟ್ ಚಿರಂತನ್ ಕೇಳಿದ್ದಾನೆ, ಊರ ಹೆಸರು ಹೇಳಿಲ್ಲ. ರವಿಶಂಕರ್ ಮೈಸೂರಿಂದ ಕೇಳಿದ್ದಾರೆ. ಸಚಿನ್ ಸದಲಗ, ಸದಲಗ ಅಂತಕ್ಕಂಥ ಊರು ಮೋಸ್ಟ್ಲಿ ಮಹಾರಾಷ್ಟ್ರದಲ್ಲಿದೆ ಅಂತ ಅನಿಸುತ್ತೆ. ರವಿಚಂದ್ರನ್ ಅಗೇನ್ ಹೆಸರು ಹೇಳಿಲ್ಲ. ನೆಕ್ಸ್ಟ್ ಮಹೇಂದರ್ ಮೈಸೂರಿಂದ ಕೇಳಿದ್ದಾರೆ. So without wasting much time, so ನೋಡೋಣ. ಫಸ್ಟ್ ರಘು ಅವರು three nought seven three nought ಸೆವೆನ್ಗೆ ರಘು ಸಮಸ್ಯೆ ನಿಮ್ಮಲ್ಲೇ ಇದೆ. ಮೂರುನೂರ ಏಳಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಕೇಳೋಣ. ಸರ್ವವನ್ನು ನನಗೆ ಸಮರ್ಪಣೆ ಮಾಡಿ ನನ್ನ ಮಂತ್ರ ಜಪವನ್ನು ನಿರಂತರ ಮಾಡು ಅಂತ ಹೇಳ್ತಾ ಇದ್ದಾರೆ ರಘು ಅವರೇ. ನಂಬಿದ್ದಕ್ಕೆ ಧನ್ಯವಾದಗಳು. ಸೊ ದಸರಾ ಹಬ್ಬಕ್ಕೂ ಬಾಬಕ್ಕೂ ಭಾಳ ಸಾಮ್ಯತೆ ಇದೆ. ಆ್ಯಸ್ ಪರ್ ದಸರಾ ಮತ್ತು ಸೀಮೋಲ್ಲಂಘನ ಆಗಿರ್ತಕ್ಕಂಥ ದಿವಸ ಇವತ್ತು, ಬಾಬಾ ಸಮಾಧಿ ಡೇನು ಹೌದು ಇವತ್ತು ಆ್ಯಕ್ಚುಲಿ. ನೆಕ್ಸ್ಟ್ ಕೊಟ್ರಮ್ಮ ನಾನ್ನೂರ ಹತ್ತೊಂಬತ್ತು. ಕೊಟ್ರಮ್ಮವರೇ ನಮಸ್ಕಾರ, ಹೇಗಿದೆ ಕೊಟ್ಟವರು? ನಿಮ್ಮ ಒಂದು ಗುಡ್ ಮಾರ್ನಿಂಗ್ ಮೆಸೇಜಸ್ ದಿನ ತಲುಪ್ತಾ ಇದೆ. ನಾನು ಆನ್ಸರ್ ಮಾಡೋಕ್ಕಾಗದೇ ಇದ್ದರೂ ನೀವು ಅನ್ಯಥಾ ಭಾವಿಸಲ್ಲ, ಅದು best of me, best of you ಅಲ್ವಾ? ರಿಸೀವಿಂಗ್ ಎಂಡ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಬಾಂಧವ್ಯಗಳು ಚೆನ್ನಾಗಿ ಉಳಿತವೆ. ಕೊಟ್ರಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ಹಾರಾಟ ಪಡಬೇಡ, ನಿನ್ನ ಕಾರ್ಯ ನಾಲ್ಕು ತಿಂಗಳಿಗೆ ಜಯಿಸುತ್ತದೆ, ಅಷ್ಟರವರೆಗೆ ನನ್ನ ನಾಮ ಪಠಣವನ್ನು ಮಾಡು ಅಂತ ಬರ್ತಾ ಇದೆ ಕೊಟ್ರಮ್ಮವರೇ. ಹ್ಞೂ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರಿ ಅದನ್ನು ನಾಲ್ಕು ತಿಂಗಳಲ್ಲಿ ಪಡಿತೀರಂತೆ, ಹಾರಾಟ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾರಾಟ ಅಂದರೆ ಬರೀ ನಾವು ಫಿಸಿಕಲಿ ಹೆಗರಾಡೋದಲ್ಲ, ಮಾನಸಿಕ ತುಮುಲಗಳನ್ನು ಇಟ್ಕೊಂಡು ನಾವು ಒದ್ದಾಡೋದು, ಅದಕ್ಕೂ ಹಾರಾಟ ಅಂತ ಕರಿತೀವಿ. ನೆಕ್ಸ್ಟ್ ಉಮೇಶ್ ಬಂಟ್ವಾಳದಿಂದ ಒನ್ ತ್ರೀ ನೈನ್ ಕೇಳಿದ್ದಾರೆ, ನೂರ ಮೂವತ್ತೊಂಬತ್ತು. Okay, one thirty nine Umesh ಅವರೇ. ಭಾನುವಾರದಿಂದ ಗುರುವಾರದವರೆಗೆ ಶ್ರೀ ಸಾಯಿರಾಮ್ ಮಹಾಮಂತ್ರ ಜಪವನ್ನು ವಿರಾಮವಿಲ್ಲದೆ ಜಪಿಸು, ನಿನಗೆ ಬರಬೇಕಾದ ಭೂಮಿ ಬರುವುದು. ಸೊ ನಾನೇನು ಭೂಮಿ ಕೇಳಿಲ್ವಲ್ಲ ಅಂತ ಕೇಳ್ಬೋದು ಉಮೇಶ್ ಅವರೇ ನೀವು. ಆದರೂ ಭೂಮಿ ಬರುವುದು ಅಂದರೆ ನಿಮ್ಮ ಇಷ್ಟಾರ್ಥ ಏನಿದೆ ಅದು ನೆರವೇರುತ್ತೆ. ಸೊ ಏನು ಮಾಡಬೇಕು? ಭಾನುವಾರದಿಂದ ಗುರುವಾರದವರೆಗೂ ಶ್ರೀ ಸಾಯಿರಾಮ್ ಮಹಾಮಂತ್ರ ಜಪ ವಿರಾಮವಿಲ್ಲದೆ ನೀವು ಜಪಿಸಬೇಕು ಅಂತ ಬರ್ತಾ ಇದೆ. ನೋಡಿ, ಕೆಲವರು ಬ್ಲಾಗಲ್ಲಿ ಅಟೆಂಡ್ ಮಾಡ್ತಾರೆ, ಎಲ್ಲರಿಗೂ ಚಾಪ್ಟರ್ಸ್ ಅಲರ್ಟ್ ಆಗಿರುತ್ತೆ ಸಾಯಿ ಸಚ್ಚರಿತೆಯಲ್ಲಿ. ಸೊ ಸಾಯಿ ಸಚ್ಚರಿತೆ ಅಲರ್ಟ್ ಆಗಿದ್ರೆ ಒಬ್ಬರು ನಮಗೆ ಗೀತಾ ಅಂತ ಪಾರಾಯಣ ಮಾಡೋರು ಇದೀಗ ರಿಕ್ವೆಸ್ಟ್ ಮಾಡಿಕೊಂಡ್ರು ವಾಟ್ಸಪ್ಪಲ್ಲಿ, ಏನು ಅಂದರೆ ಓದ್ದಂಗೆನೇ I read ಅಂತ ಹಾಕ್ತಾ ಇದ್ದಾರೆ ಉಮೇಶ್ ಜಿ, ಪ್ಲೀಸ್ ನೀವು ಅವ್ರಿಗೆ ಹೇಳಿ ಅಂತ. ದಯಮಾಡಿ ಪಾರಾಯಣ ಗ್ರೂಪಲ್ಲಿ ಇರುವವರು ನೀವು ನಿಮಗೆ ಚಾಪ್ಟರ್ ಅಲಾಟ್ ಆಗಿದ್ದರೆ, ಫಾರ್ ಎಕ್ಸಾಂಪಲ್ ನಲವತ್ತು ನಲವತ್ತೊಂದು ಇಲ್ಲ ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಈ ಥರ ಅಲಾಟ್ ಆಗಿದ್ದರೆ ನೀವು ಅದನ್ನು ಓದ್ಬಿಟ್ಟು ಅಥವಾ ಯಾರೋ ಉಲ್ಲೇಖ ಮಾಡಿರ್ತಾರೆ ಅದನ್ನು ಕೇಳಿಬಿಟ್ಟು ಫಿನಿಶ್ ಅಂತ ಹಾಕಿ. ಸುಮ್ಮನೆ ಫಿನಿಶ್ ಅಂತ ಹಾಕಿದರೆ ನೀವು ಬಾಬಾಗೆ ಮಾಡ್ತಿರೋ ಅನ್ಯಾಯ ಆಗುತ್ತೆ. ಹಾಗೆ ಮಾಡಬಾರ್ದು. ಹಾಗೆ ನೀವು ಮಾಡಿದ್ದೇ ಆದರೆ ಗ್ರೂಪಿಂದ ಹೊರಗೆ ಬರೋದು ವಾಸಿ ಅಲ್ವಾ? ಸೊ ಅದನ್ನು ನಿಮ್ಮ.